ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ಇದು ನಿಮ್ಮ ವಾಹಿನಿ ಇದ್ದು ಇದ್ದಾಗಿ ಜಾನುವಾರುಗಳು ತಿನ್ನುವ ಒಟ್ಟು ಮೇವಿನ ಬವಣೆ ಒಟ್ಟುವ ಕಾರ್ಯ ಜೋರಾಗಿ ನಡೆಸಿದ್ದಾರೆ ಅನ್ನದಾತರು ಕೊಪ್ಪಳದ ಕುಕನೂರು ತಾಲೂಕಿನ ಹೆರೆಹಂಚಿನಾಳ ಗ್ರಾಮ ಸೇರಿದಂತೆ ಉತ್ತರ ಕರ್ನಾಟಕದ ರೈತರು ಒಂದು ವರ್ಷದ ಅನ್ನಕ್ಕಾಗಿ ರೈತರು ಪೂರ್ವಜರು ಗಳಿಸಿದ ಹೊಲದಲ್ಲಿ ಇಂದಿನ ಸಂಪ್ರದಾಯದಂತೆ ಅಗಲು ಇರುಳು ರಾತ್ರಿ ಎನ್ನದೇ ನಿದ್ದೆಗೆಟ್ಟು ಇಂಗಾರು ಹಂಗಾಮಿನಲ್ಲಿ ಹೊಲದಲ್ಲಿ ದುಡಿಯುತ್ತಾ ಇಡೀ ಜೀವನ ಪೂರ್ತಿ ಹೊಲದಲ್ಲಿ ಕಾಲ ಕಳೆಯುತ್ತಾರೆ ರೈತರು ಬೆಳೆದ ಸಿರಿಧಾನ್ಯಗಳನ್ನು ಹೊಲದಿಂದ ರಾಶಿ ಮಾಡಿ ಮನೆಗೆ ತಂದು ಮನೆಯಲ್ಲಿ ಇರುವ ಪೂರ್ವಜರು ಮಾಡಿರುವ ಕಟ್ಟಡಿಗೆಯಿಂದ ತಯಾರಿಸಿದ ಗಂಡಚ್ಚಿ ಮೇಲೆ ಚೀಲದ ನಿಟ್ಟನ್ನು ಿ ಸಿರಿಧಾನ್ಯಗಳನ್ನು ಹುಳಬರದಂತೆ ಚೀಲದ ನಿಟ್ಟಿಗೆ ವಿಷಪೌರಿತ ಔಷಧಿಗಳನ್ನು ಹಚ್ಚಿ ಸಿರಿಧಾನ್ಯಗಳನ್ನು ಇಡೀ ವರ್ಷ ಪೂರ್ತಿ ತಿನ್ನಲು ಸಿರಿಧಾನ್ಯಗಳು ಕೆಡದಂತೆ ಕಾದಿಟ್ಟುಕೊಳ್ಳುತ್ತಾರೆ ಅನ್ನದಾತರು ಕೊನೆಯ ಬಾರಿಗೆ ಹೊಲದಲ್ಲಿ ಕೂಡಿ ಹಾಕಿರುವ ಒಟ್ಟು ಮೇವುಗಳನ್ನು ಹೊಲದಿಂದ ಎತ್ತಿನ ಗಾಡಿಯ ಮೂಲಕ ಟ್ರ್ಯಾಕ್ಟರ್ ಮೂಲಕ ಏರಿಕೊಂಡು ಊರಿಗೆ ತಂದು ಇತ್ತಲ ಜಾಗದಲ್ಲಿ ಹಾಕುತ್ತಾರೆ ನಂತರ ಹೊಲದಿಂದ ತಂದು ಹಾಕಿರುವ ಒಟ್ಟು ಮೇವುಗಳನ್ನು ಒಂದು ವರ್ಷದವರೆಗೆ ಒಟ್ಟು ಮೇವು ಕೆಡದಂತೆ ಜಾನುವಾರುಗಳಿಗೆ ತಿನ್ನುವ ಸಲುವಾಗಿ ರೈತರು ಬಣವೆ ಒಟ್ಟುತ್ತಾರೆ ಈ ಬಣವೆ ಒಟ್ಟಿದ ನಂತರ ಈ ಬಣವೆಗೆ ನೆಲ್ಲು ಹುಲ್ಲು ಒಚ್ಚುತ್ತಾರೆ ಮಳೆ ಬಂದರೂ ಸಹ ಈ ಬಣವೆ ನೀರು ಹಿಡಿಯುವುದಿಲ್ಲ ಮಳೆ ಬಂದರೂ ಸಹ ಒಟ್ಟು ಮೇವು ಕೆಡುವುದಿಲ್ಲ ಎಂದು ಈ ಬಣವೆ ಒಟ್ಟಿದ ಗ್ರಾಮದ ರೈತ ಶರಣಪ್ಪ ಚಿತ್ರವಾಗಿ ಇವರು ತಿಳಿಸಿದರು ಹೌದು ರೈತರು ಕೊನೆಯ ಬಾರಿಗೆ ಈ ಬಣವೆಯನ್ನು ಒಟ್ಟಿ ಮುಗಿಸಿದ ಮೇಲೆ ತೊಂಬತ್ತು ಪರ್ಸೆಂಟ್ನಷ್ಟು ರೈತರ ಕೆಲಸ ಮುಗಿಯಿತು ಎನ್ನುತ್ತಾರೆ ಗ್ರಾಮದ ರೈತರು ನಂತರ ಯುಗಾದಿ ಹಬ್ಬದ ಮರುದಿನ ಪಾಡ್ಯ ದಿವಸ ಅರಗುವ ಕುಂಟೆಗೆ ರೈತರು ಪೂಜೆ ಸಲ್ಲಿಸುತ್ತಾರೆ ಜೊತೆಗೆ ಭೂಮಿ ತಾಯಿಗೆ ಉಡಿ ತುಂಬಿ ಪೂಜೆ ಸಲ್ಲಿಸಿ ಭೂಮಿ ತಾಯಿಗೆ ಹಾಗೂ ಕುಂಟೆಗೆ ನಮಸ್ಕರಿಸಿ ಯುಗಾದಿ ಹಬ್ಬವೇ ರೈತರಿಗೆ ವರ್ಷ ವರ್ಷವೆಂದು ದೊಡ್ಡ ರೈತರು ಟ್ರ್ಯಾಕ್ಟರ್ ಇಂದ ಅರಗಿದರೆ ಸಣ್ಣ ರೈತರು ಎತ್ತಿನಿಂದ ಅರಗುವ ಕಾರ್ಯವನ್ನು ಜೋರಾಗಿ ನಡೆಸುತ್ತಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದ್ರಪ್ಪ ರುದ್ರಪ್ಪ ಕೋಳೂರ ಇವರು ತಿಳಿಸಿದರು ರೈತರು ಇವತ್ತು ಕೊಪ್ಪಳ ಜಿಲ್ಲೆ ಸೇರಿದಂತೆ ಅನೇಕ ಈ ಭಾಗದಾಗ ರೈತರು ಏನು ರಾಶಿ ಒಡ್ಕೊಂಡು ರಾಶಿ ಮಾಡಿರ್ತಾರೆ ಹೊಟ್ಟು ಮೇವು ಅಲ್ಲೇ ಬಿದ್ದಿರ್ತೈತಿ ಮತ್ತು ಹಿಂಗಾರಿ ಸಂದರ್ಭದೊಳಗೆ ರೈತರು ಮತ್ತು ಅದನ್ನು ರಾಶಿ ಮಾಡಿದ ಮೇಲೆ ಏನು ಮೇವು ಹೊಟ್ಟು ಒಂದು ರೈತರು ಏನೈತಿ ಚಕ್ಡೀಲಿ ಏರಿ ಚಕ್ಡೀಲಿ ಒಂದು ಟ್ಯಾಕ್ಟರ್ಲಿ ಟ್ರ್ಯಾಕ್ಟರ್ಲೆ ಏರ್ಕೊಂಡು ಅಷ್ಟು ಒಂದು ಟ್ಯಾಕ್ ತಂದು ಹಾಕಿ ಏನು ಜ ರಾಶಿ ಮಾಡಿದ್ದು ಏನೈತಿ ಮನೆಗೆ ದವಸ ಧಾನ್ಯ ತೊಗೊಂಡು ಎಲ್ಲಾದ್ರು ಒದ್ದೆ ಗಾಡಂಚಿರ್ತವೆ ಒಂದು ಕಟ್ಟಿಗೆ ಗಾಡಂಚೆ ಮಾಡಿರ್ತವೆ ಗಡಂಚೆ ಹಚ್ಚಿ ಔಷಧ ಹಚ್ಚಿ ಒಂದು ವರ್ಷಕ್ಕೆ ಬೀಜಕ್ಕೆ ಮತ್ತೆ ತಿನ್ನಕ್ಕೆ ಒಂದು ವರ್ಷ ಬೇಜಮಿ ಮಾಡ್ತಿರ್ತಾರೆ ಮೇವು ತಂದಂತದ್ದು ಏನೈತಿ ಜಾನುವಾರುಗಳು ಒಂದು ವರ್ಷವರೆಗೆ ಎಷ್ಟು ಅವ್ರಿಗೆ ರೈತರಿಗೆ ಬೇಕಾಗುತ್ತೆ ದನಗಳು ಇರ್ತಾವೆ ಅಷ್ಟು ಬೇಜಮಿ ಮಾಡ್ಕೊಂಡು ಬಣ್ಣ ಹೊಟ್ಟಿ ಒಂದು ವರ್ಷದವರೆಗೆ ಅದ ಒಟ್ಟು ಮೇವು ಅವ್ರಿಗೆ ರೈತರಿಗೆ ಜೀವನ ಮಾಡೋಕ್ಕೆ ಅದು ಇನ್ನೂ ಇವತ್ತು ಯಂತ್ರಗಳು ಹೆಚ್ಚಾಗಿ ಇನ್ನೂ ಇವತ್ತು ಜಾನುವಾರುಗಳು ಕಮ್ಮಿ ಆಗಿತ್ತಂತ ಈ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು ಇವತ್ತು ಇನ್ನೂ ಹೆಚ್ಚು ನಾವು ಯಂತ್ರಗಳನ್ನು ಕಡಿಮೆ ಮಾಡಿ ಇನ್ನೂ ಜಾನುವಾರು ಹೆಚ್ಚು ಮಾಡಿದ್ರೆ ಅದೇ ಒಂದು ನಮ್ಗೆ ಭೂಮಿ ಭೂಮಿಗೆ ಒಂದು ಗೊಬ್ಬರ ಆಗುತ್ತೆ ಅಂತ ಅನಿಸಿಕೆ ಮತ್ತೆ ಅದು ರೊಕ್ಕನ ಉಳಿತೈತಿ ಆಗುತ್ತೆ ಎತ್ತುಗಳನ್ನು ರಾಜ್ಯದಾಗ ಅದು ಮಾಡಿದ್ರೆ ಇನ್ನೂ ರೈತನ ಬದುಕು ಇನ್ನು ಕಟ್ಕೊಳ್ಳಕ್ಕೆ ಹೆಚ್ಚಿನ ಮಾತಿನಾಗ ಅನುಕೂಲ ಆಗುತ್ತೆ ಮೇವು ಇರ್ತಾ ಒಟ್ಟಿರ್ತಾ ಇನ್ನ ಅದ್ರ ಜೊತೇಲಿ ಇವತ್ತು ಜ ಎಮ್ಮೆ ಕೊಟ್ಟು ಕಟ್ಕೊಂಡ್ರೆ ಇನ್ನೂ ಒಂದು ಹೈನಿಗಾರಿಕೆ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ ಅಂದು ಈ ರೈತ ಸಂಘ ರಾಜ್ಯ ಉಪಾಧ್ಯಕ್ಷ ಚಾಂದಪ್ಪ ಕೂಡ ಈ ಮಾಧ್ಯಮ ಮೂಲಕ ಧನ್ಯವಾದ

ಏನಂದ್ರೆ ಮುಂಗಾರಿ ಎಲ್ಲ ಹೆಸರಿನದೆಲ್ಲ ಮುಗಿದ ಮೇಲೆ ಈ ಹಿಂಗಾರಿ ಎಲ್ಲ ಕಡ್ಲಿ ಎಲ್ಲ ಕಿತ್ತು ಒತ್ತು ಮೇವು ಎಲ್ಲ ಅಲ್ಲೇಲ್ಲೇ ಬಿದ್ದಿರ್ತೈತಿ ಲಾಸ್ಟ್ನೇ ಫೈನಲ್ ರೈತರ ಬಣವಿ ಮುಗಿಸಿದ ಮೇಲೆ ಎಲ್ಲ ರೈತರ ಸುಗ್ಗಿ ಮುಗದ ಹಾಗೆ ಇದು ಹೊಸಗಟ್ಟಲೆ ಎತ್ತಿಗೆ ದನಕ್ಕೆ ಮೇವ್ಲಿಕ್ಕೆ ಬೇಕು ಆ ನಂತರ ಇದನ್ನೆಲ್ಲ ಮುಗದ ಮೇಲೆ ಬಣಿವಿಗೆಲ್ಲ ಒದಕಿ ಮಾಡಿ ಇದು ಮುಗೀತಂದ್ರೆ ಆಮೇಲೆ ರೈತನ ಸುಗ್ಗಿ ಪೂರ್ಣ ಆಗುತ್ತದೆ ಮುಂದೆ ಮಾಡ್ತಾರೆ ಮುಂದೆ ಮಾಡೋಕ್ ಮತ್ತೆ ಅರ್ಗದು ಬಿತ್ತೋದು ಇದ ಮಳೆ ಇನ್ನು ಅರಗೋದು ನಮ್ಮ ತಮ್ಮ ಹೆಸರು ನಮ್ಮ ಹೆಸರು ವೀರೇಶ್ ಅಂತ ಹೇಳ್ರಿ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ